Hi guys, good morning, welcome back to my channel. So ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ನಿಮ್ಮೆಲ್ರಿಗೂ ಗೊತ್ತು. ನಾವು ನಂಜನಗೂಡಿಗೆ ದೀಪ ಹಚ್ಚೋಕೆ ಹೋಗ್ತಾ ಇದ್ದೀವಿ. ಹೋದ ವರ್ಷವೂ ಹೋಗಿ ದೀಪ ಹಚ್ಚಿದೆ, ಸೊ ಅದು ವ್ಲಾಗ್ ಮಾಡಿದ್ದೇನೆ ಅಂತ ನೆನಪಿದೆ ಇನ್ನು. It's been one year. ಈ ವರ್ಷವೂ ಎಲ್ಲರೂ ಹೋಗ್ತಾ ಇದ್ದೀವಿ. ಇವಾಗ already it's four o'clock. ನಾನಿದ್ದಿದ್ದು three twenty ಅಂತ ಅನಿಸುತ್ತೆ. ಎಸ್, ಸ್ನಾನ ಮಾಡ್ಕೊಬಂದು ಫ್ರೆಶ್ ಆಗಿ ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ಆಲ್ಸೋ ದೇವ್ರಿಗೆ ಸ್ವಲ್ಪ ಕ್ಲೀನ್ ಮಾಡಿ ನನ್ನ ರೂಮಲ್ಲಿರೋ ದೇವ್ರನ್ನ ರೆಡಿ ಮಾಡಿಬಿಟ್ಟು we will get going guys. So ಅಲ್ಲಿ ಹೋಗಿ ಏನೇನು ಮಾಡ್ತೀವಿ, ಏನೇನು ದೀಪ ಹಾಕಿ ಹೇಗೆ ರೆಡಿ ಮಾಡ್ತೀವಿ ಅಂತೆಲ್ಲ ವ್ಲಾಗ್ ಮಾಡ್ತೀನಿ. So stay tune.
ಮಂತ್ರಾಲಯ ಹೋದಾಗ ಇದೆ ಹಾಕ್ಕೊಂಡಿದ್ದೆ. So I love this colour, yellow suits me very much. ನೀವೇನಾದರೂ ಹೊಸಬ್ರಾಗಿದ್ದರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ, thank you so much for subscribing and I love you so much. ಯಾರೆಲ್ಲ ಸ್ಕಪ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಆ್ಯಂಡ್ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಮೆಜಾರಿಟಿ ಪೀಪಲ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ and keep supporting me guys. ಈಗ already four twenty five, I am ready. ಸ್ನಾನ ಮಾಡಿ ರೆಡಿ ಆಗಿದ್ದೀನಿ. ಈಗ ಕೆಳಗಡೆ ಹೋಗಿ ಸ್ವಲ್ಪ ಹೂವೆಲ್ಲ ತಂದು ದೇವ್ರನ್ನೆಲ್ಲ ಅಲಂಕಾರ ಮಾಡಿ ದೇವ್ರನ್ನ ರೆಡಿ ರೆಡಿ ಮಾಡಿಬಿಟ್ಟು ಎಲ್ಲರೂ ಹೊರಡ್ತಾ ಇದ್ದೀವಿ.
ಇದು ನಂದಿ, ನಂದಿನೂ ವಾಶ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ಅಂತಂದರೆ ನಾವು ಅದಕ್ಕೆ ಆಯಿಲ್ನ ಹಚ್ತೀವಿ. ಆಲ್ಮಂಡ್ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ. ದೇವರು ಇವಾಗ ನೀಟಾಗಿ ಶೈನಿಂಗಾಗಿ ಕಾಣಿಸುತ್ತೆ. ಆ್ಯಂಡ್ ಇದು ಗಣೇಶ, ಚಿಕ್ಕ ಗಣೇಶ ಇದೆ, ಅದನ್ನು ಇಲ್ಲಿ ಗಣೇಶನ ಮುಂದೆ ಇಡ್ತೀನಿ. ಹೂವು ತಂದಿದ್ದೀನಿ. ಇವಾಗ ಸ್ವಲ್ಪ ಹೂಗೆ ಅರಿಶಿನ ಕುಂಕುಮ ಹಾಕೋಣ. ಸೊ ಈ ಥರ ಆಗುತ್ತೆ. ಇಲ್ಲೇ ಗ ಗಂಧದ ಕಡ್ಡಿ ಹಾಕ್ತಾ ಇರೋದು, because ಇದು ತಂದಿರೋದ್ರಿಂದ ಸ್ವಲ್ಪ ಯೂಸ್ ಆಗುತ್ತೆ.
So let's get going guys. ನಿಮ್ಮೆಲ್ರೂ ನಾನು ನಂಜನಗೂಡು ಕರ್ಕೊಂಡು ಹೋಗ್ತಾ ಇದ್ದೀನಿ ನನ್ನ ವ್ಲಾಗಿಂದ. ಸೊ ಬನ್ನಿ. I think I am looking pretty. So ಈ ಡ್ರೆಸ್ ನಿಮ್ಗೆ ಇಷ್ಟ ಆಗಿದ್ರೆ I can ನಾನು ಲಿಂಕ್ ಮಾಡಿದ್ದೀನಿ ಈ ಡ್ರೆಸ್ದು link. So don't forget to check it out. ನಿಮ್ಗೆ ಇಷ್ಟ ಆಗಿದ್ರೆ you can buy.
Special program to secure your future. We have secured your future. Special program.
ಎತ್ಕೋ.
ಯಾಕೆ ಯಾಕೆ ನೋಡು, ಅದೇನಾ ಆಂಟಿ ಬ್ಯಾಗ್ ಕೇಳಿದ್ರಲ್ಲ.
ಯಾವ ಬ್ಯಾಗು? ಅಲ್ಲ ಅಲ್ಲವ್ರೆ, ನೀನು ಅಲ್ಲೇ ಎತ್ಕೋ, ಅಪ್ಪ ಎತ್ತುತ್ತಂತೆ.
ಅಲ್ಲಿದಾರ?
ಸೊ ಗೈಸ್, let's go, ಬನ್ನಿ ಹೋಗೋಣ. ರೈಟ್,
ಅಪ್ಪ ಬತ್ತಾ?
ಗೊತ್ತೈತೆ ಗೊತ್ತೈತೆ, ಲಾಕ್ ಹಾಕ್ಬೈತೆ. ಅಯ್ಯಮ್ಮ,
ಹೋಗಿರಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ನೀವು ಇಡಲ್ಲ ಅಂತ ಗೊತ್ತಿತ್ತಂತೆ, ನೀವು ಎದ್ದೊಳಲ್ಲ ಅಂತ.
ಪಾರು, ನಾನು ಎಂತ ಸುಳ್ಳು ಹೇಳ್ತಾರೆ.
ಅದಕ್ಕೆ ಅದಕ್ಕೆ ಅವ್ರು ಇಡ್ಲಿಲ್ವಂತೆ.
ಇಲ್ಲ.
ಏನಾರ ಮಾತಾಡು. ಎರಡು ಗಂಟೆಗೆ ಎದ್ದು ಎಲ್ಲನೂ ರೆಡಿ ಮಾಡಿ ನನ್ನ ಮೂರು ಗಂಟೆಗೆ ಎದ್ದೇಳಿಸಿ, ನಾನು ಮಲಗಿದ್ದೆ ಒಂದು ಗಂಟೆ ಗೊತ್ತಾ ಅಮ್ಮ?
ನಾನು ಎರಡು ನಲ್ವತ್ತು ನೀನು ಎದ್ದಿರ್ತೀಯ ಅನ್ಕೊಬಿಟ್ಟೆ ನಾನು. ಅದು ಅಂದೆ, ಒಬ್ಳು ಎಲ್ಲೋ ಒಂದು ಅರ್ಧ ಗಂಟೆ ಹೆಚ್ಚೆ ನಿದ್ದೆ ಮಾಡು ಅನ್ಕೊಂಡಿರ್ತಾಳೆ, ಮಲ್ಕೊಳ್ಳಿ ಬಿಡು ಅನ್ನೋದು ಒಂದ್ ಕಡೆ, ನಡಿಪುಟ್ಟಿ ಅನ್ನೋದು ಒಂದ್.
ಕ್ಯೂ ಅಲ್ಲಿ ನಿಂತು ನಿಂತು ಬೋರ್ ಆಗಿ,
ನಮ್ಗೆ ದೇವಸ್ಥಾನ ಬಂದ್ರೆ ಏನ್ ಬೋರ್ ಗೀರ್ ಏನ್ ಆಗಲ್ಲ, ಖುಷಿ.
ಕ್ಯೂ ಅಂದರೆ ಬೋರೆ. ಬಕ್ರಿ. ಸೊ ಗೈಸ್, ಇವಾಗ ಆಲ್ಮೋಸ್ಟ್ ಎಲ್ಲ ದೇವಸ್ಥಾನ ನೋಡ್ಕೊಂಡ್ ಬರ್ತಾ ಇದೀವಿ. ದೇವಸ್ಥಾನದೊಳಗಡೆ ದೇವಸ್ಥಾನ, ದೇವಸ್ಥಾನದೊಳಗಡೆ ದೇವಸ್ಥಾನ ಇದೆ. It's like ಒಂಥರ ಚೆನ್ನಾಗಿದೆ. ಇದು ಸೆಕೆಂಡ್ ಟೈಮ್ ನಾನು ನಮ್ಮಮ್ಮ ದೇವಸ್ಥಾನದೊಳಗಡೆ ದೇವಸ್ಥಾನ, ದೇವಸ್ಥಾನದೊಳಗಡೆ ದೇವಸ್ಥಾನ. ಬನ್ನಿ. ಎಲ್ಲಿ?
ಇಲ್ಲೇ ಪಾರ್ವತಿ,
ಇಲ್ಲಿ ಪಾರ್ವತಿ. ಸ್ವಲ್ಪ ಕೇರ್ಫುಲ್ ಆಗಿರಿ ಎಲ್ಲ. ಪಾರ್ವತಿ.
ಪಾರ್ವತಿ ದೇವ್ ದೇವಸ್ಥಾನ.
ಸೊ ಗೈಸ್, ದರ್ಶನ ಆಯ್ತು, ಎಲ್ಲ ಆಯ್ತು. ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬೇಕಾ? ಇಲ್ಲ ಇಲ್ಲ, ಚಾಮುಂಡಿ ಬೆಟ್ಟ ಇಲ್ಲ, ವಾಪಸ್ ಮನೆ.
ಹೋಯ್ತಾ ಇದೀವಿ ಮಾ, ಹತ್ರ ಐತೆ.
ನಮ್ಮಮ್ಮ ಕರ್ಕೊಂಡು ಹೋಯ್ತೈತೆ ನಮ್ಮನ್ನ ಚಾಮುಂಡಿ ಬೆಟ್ಟಕ್ಕೆ. ಅವ್ರ ಮಗ ಬೇಡ ಅಂತ ಅಂದ್ರೂ ತಾಯಿ ಕರ್ಕೊಂಡು ಹೋಗ್ತಾಳೆ, ಈ ತಾಯಿ.
ಚಾಮುಂಡೇಶ್ವರಿ
ಸೊ ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಗ್ರಹ ಏನು?
ಐತೆ. ಇವರೆಲ್ಲ ನಮ್ ಕೃಪೆ ತೋರ್ಬೇಕು.
ಹೌದಾ?
ಹಾ, ಆಗ್ಲೇ ನಾವು ಚೆನ್ನಾಗಿರಕ್ ಸಾಧ್ಯ. ಅದಕ್ಕೆ ಅವ್ರ ಹತ್ರನೇ ಬೇಡ್ಬೇಕು ನಾವು.
ಅಂದ್ರೆ ರಾಶಿ ಗ್ರಹಗಳು ಅಂತಾರಲ್ಲ, ಇದೇನಾ?
ಹ್ಮ್, ಇವ್ರೇ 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 ಇವ್ರೇ
ನಂದ್ಯಾವುದು? ಕನ್ಯಾ ರಾಶಿ.
ಹ್ಮ್.
ಕನ್ಯಾ ರಾಶಿಯ ಅಧಿಪತಿ ಅಂತಾರಲ್ಲ, ಬುಧ, ಶುಕ್ರ.
ಬುಧ ಗುರು ಶುಕ್ರ ಇವರು ಬುಧ ಗುರು ಶುಕ್ರ ಶನಿ ಮಂಗಳ ಗ್ರಹಗಳು.
ಹ್ಮ್
ಇವ್ರು ಒಂಬತ್ತು ಗ್ರಹಗಳು ಚೇಂಜ್ ಆದಾಗ ನಮ್ಮ ಲೈಫು ಏರು ಪೇರು ಏಳು ಬೀಳು, ಒಳ್ಳೇದು ಕೆಟ್ಟದ್ದು ನೋವು ನಲಿವೆಲ್ಲ ಶುರು ಆಯ್ತವೆ.
ಹ್ಮ್ ಹ್ಮ್
ಗುರು ನಮ್ಮ ಹತ್ರ ಇದ್ರೆ ನಮ್ಗೆಲ್ಲ ಒಳ್ಳೇದಾಯ್ತದೆ ಆ ಥರ.
ಹ್ಮ್ ಹಂಗೆ.
ಟೆಂಪಲ್ಲು
ಚೆನ್ನಾಗಿದೆ.
ಸುತ್ತಮುತ್ತ ನಮ್ಮಮ್ಮ ಬೆಳಕು ಹೆಂಗ್ ಹೊಡಿತೈತೆ.
ಹಾಂ, ನಾನು ಮಾತ್ರ ಅವ್ನು ಬರೋ ಗಂಟೆ ಎದ್ದು ಹೋಗಲ್ಲ, ಬಿಡ್ತಿರ್ತೀನಿ.
ಇವಾಗ ಎಕ್ಸಿಟ್ ಆಗ್ತಾ ಇದ್ದೀವಿ ಗೈಸ್, ಮುಗೀತು. ಈಚೆ ಇವಾಗ ದೀಪ ಹಚ್ಬೇಕು, ಬನ್ನಿ ಹೋಗೋಣ. ಸೊ ಇವಾಗ ದೀಪ ತಗೋಬರೋಣ ಬನ್ನಿ.
ಒಂದ್ ದೀಪ
ದೀಪ ತಗೊಳಕ್ಕೆ ಬಂದಿದ್ದೀವಿ. ದೀಪ ತಗೊಂಡು ದೀಪ ಹಚ್ಬಿಟ್ಟು ಮುಗಿಸ್ಕೊಂಡು ವಾಪಸ್, ಆ, ಅಲ್ಲ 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 ವಾಪಸ್ ಹೋಗಲ್ಲ, ಆ, ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ಫಸ್ಟ್ ದೀಪ ಹಚ್ಬಿಟ್ಟು ಅಷ್ಟೇ. ದೀಪ ಹಚ್ಚೋಕೆ ಸ್ವಲ್ಪ ಟೈಮ್ ಬೇಕೀಗ. ನನ್ನೇ ತಗೋತಾ ಇದ್ದೀನಿ.
ಓಲೆ ಅವ್ನು ಬಿಟ್ಬಿಟ್ಟೆ ಹಾಕ್ಯ, ನಮ್ಮನೆ ಸೈ ಸಾಕಲ್ಲ.
ಸೊ ಗೈಸ್, ಇವಾಗ ದೀಪ ತಗೊಂಡಾಯ್ತು. ಇವಾಗ ಹೋಗಿ ದೀಪ ಹಚ್ಬೇಕು. ಸೊ ಬನ್ನಿ, ದೀಪ ಹಚ್ಬಿಟ್ಟು ಹಚ್ಚೋದನ್ನ ನಾನು ನಿಮಗೆ ತೋರಿಸ್ತೀನಿ. ಹೆಂಗೆ ಡೆಕೋರೇಟ್ ಮಾಡ್ತೀವಿ ದೀಪನ ಅಂತ ನಾನು ನಿಮಗೆ ತೋರಿಸ್ತೀನಿ. So let's get started. ಅತ್ತೆ ಸೊಸೆಗೆ ಹೂ ಮುಡಿಸ್ತಾ ಇರೋ ಸಂದರ್ಭ. ಫುಲ್ ಜೂ ಉದ್ದಕ್ ಮುಡ್ಸಮ್ಮ, ಕೂದಲಿಗಿನ ಉದ್ದಾರ್ಬೇಕು ಹೂವ.
ತಗೋ ನೀನ್.
ನಮ್ಮಮ್ಮ ನಂಗೆ ಹೂವ ಮುಡಿಸ್ತಾವ್ರೆ. ಅಮ್ಮ ಮೇಲ್ ಮುಡಿಸ್ಬೇಡ, ಕೆಳಗಡೆ ಮುಡ್ಸು.
ಕ್ಲಿಪ್ಗಾಕ್ಲಾ?
ಹಾ, ಹೇರ್ ಸ್ಟೈಲೇ ಹಾಳು ಮಾಡ್ಬಿಟ್ಟಲ್ಲಮ್ಮ. ಹೇರ್ ಸ್ಟೈಲು
ನೀ ಸರಿ ಮಾಡು.
ನೋಡಿ ನಮ್ಮಮ್ಮ ಹೆಂಗ್ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ ಮಾಡು. ಸೊ ಇವಾಗ ನಾವು ಇವಾಗ ದೀಪಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಗೈಸ್. ಅರ್ಶಿನ ಕುಂಕುಮ ಹಾಕೊಂಡು ಇವಾಗ
ಅದ್ರ ಸುತ್ತ ಹೂವು
ಇದ್ರ ಸುತ್ತ ಹೂವು ಹಾಕೋಣ.
ಮುಂದೆಯಿಂದ ಹಾಕು. ಹಾಂ, ಸೈಡಿಂದ ಹಾಕ್ಬೇಕೇನೋ. ಮುಂದೆಯಿಂದ ಹಾಕಿದ್ರೆ ದೀಪ ಹಚ್ಚಕ್ ಆಗಲ್ವೇನೋ?
ಸೊ ಇದು ಕಾಟನ್ನು ಬತ್ತಿ. ಈ ಬತ್ತಿನ ಓಪನ್ ಮಾಡಿ ಒಳಗಡೆ ಹಾಕಬೇಕು.
ತಟ್ಟೆ ಅರ್ಶಿನ ಕುಂಕುಮ ಹಚ್ಚು. ಅದನ್ನೇ ಹೊಡಿಬೇಕು, ಹಾಕು.
ಅರ್ಶಿನ ಕುಂಕುಮ ತಟ್ಟೆ. ಗೈಸ್, ಇವಾಗ ರೆಡಿ ಆಗಿದೆ ನಮ್ಮ ಆ, ಪೂಜೆ ಮಾಡೋ ದೀಪ.
ಪಾಪ ನಿನ್ ಫೋನ್.
ಇದನ್ನ ನಾವು ದೇವರ ಹತ್ರ ಹೋಗಿ ಹಚ್ಕೊಂಡು ಏನ್ ಬೇಕು ಅದನ್ನ ಕೇಳ್ಕೋಬೇಕು ಕೇಳ್ಕೋಬಹುದು. ಸೊ ಇಲ್ಲೆಲ್ಲ ದೀಪ ಹಚ್ಚಿರೋದೇ ಇರೋದು ಗೈಸ್. ನೋಡಿ ಎಷ್ಟು ಜನ ಬಂದು ಹಚ್ಚಿ ಹೋಗ್ತಾರೆ ಅಂತ.
ಲಾಸ್ಟ್ ಇಯರು ಬಂದು ಹಚ್ಚಿದ್ವಿ ನಾನು, ಅಕ್ಕ ಎಲ್ಲರೂ.
ಚೇಂಜ್ ಇಲ್ಲ.
ಸೊ ನೀವೇನಾದರೂ ಬೇಡ್ಕೊಂಡು ಈ ಥರ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಬಿಗ್ ಬಿಗ್ ಅಪ್ಲಿಕೇಶನ್ ಹಾಕ್ ಹಾಕೋದಿದ್ರೆ ಬಂದು ಈ ಥರ ಎವ್ರಿ ಇಯರ್ ಬಂದು ದೀಪ ಹಚ್ಬಿಟ್ಟು ಹೋಗಿ, ನಿಮಗೆ ಅದು ನೆರವೇರುತ್ತೆ. ಹೋಗ್ಬಿಟ್ಟು
ಇನ್ನೂ ಹೋಗಿಲ್ಲ.
ಎಲ್ಲಿದ್ಯಾ ಅಂತ ಕೇಳಪ್ಪ, ಎಲ್ಲಿದ್ಯಾ ಅಂತ ಕೇಳಪ್ಪ,
ಎಲ್ಲಿದ್ಯಾ ಬಾ ಇಲ್ಲಿ, ಹಳ್ಳಿ ಮರದಡಿಗೆ ಬಾ, ನಾವೆಲ್ಲ ಇದೀವಿ.
ಬಾತ್ ಬಾತ್ ಕೊಡು ಕಡೆಯವನೇ.
ಎಲ್ಲಿದ್ಯಾ ಅಂತ ಕೇಳಪ್ಪ.
ಅಲ್ಲಿಲ್ಲ ಏನ್ ಬಾತ್ ಹತ್ರ ಇಸ್ಕೊತಾ ಇದೀಯಾ?
ಬಾತ್ ಇಸ್ದವ್ರ ನಮ್ಗೆ
ನಾನು ಅವ್ರ ಜೊತೆಲೇ ಏನಿಲ್ಲ. ಹಾ, ಎಲ್ಲಿದ್ಯಾ ಜೊತೆಲಿ? ಬಾ ಇಲ್ಲಿಗೆ, ಹಳ್ಳಿ ಮರದಡಿಕೆ.
ದೀಪ ಹಚ್ತಾವ್ರಂತೆ.
ಬನ್ನಿ ಹೋಗಿ ದೀಪ ಹಚ್ಬಿಡೋಣ.
ಅಲ್ಲಿ ತಕೊಳ್ಳಿ ಹೋಗ್ಲಿ ಕರ್ಪೂರ.
ಸದ್ಯ ಇಷ್ಟಾದ್ರೂ ಹೆಲ್ಪ್ ಮಾಡ್ತಾ ಇದೆಯಲ್ಲ. ಅಯ್ಯೋ,
ಗಾಳಿ ಬಡ್ತಾ ಜಾಸ್ತಿ.
ಚಿನ್ನದ ಕೈ ಅಂತ ತಗೊಂಡ್ರಪ್ಪ.
ಯಾಕೆ ಮಡ್ಗು ಹಚ್ಚು.
ಎಸ್, ಅಚ್ಚಾಯ್ತು. ಅಯ್ಯ, ಅಲ್ಲಿ ಪ್ರಸಾದ ಇಸ್ಕೊಂಡ್ಬಂದವನಮ್ಮ ಒಂಚೂರು ಅವ್ನು ಹಿಡಿ. ಅವ್ನು
ಬಿಸಿ ಬಿಸಿ ಕೇಸರಿ ಬಾತ್.
ಮುರ್ದಿಲ್ಲ.
ಇನ್ನೂ ಇಲ್ಲ, ಇನ್ನೂ ಇಲ್ಲ. ಕುಡಿ ಈ ಕಡೆ ಇಲ್ಲೆಲ್ಲ ಇಡಿ.
ಹಾಂ,
ಇವೆಲ್ಲ ತಗೊಂಡೋಗಿ ತೆಗಿ ಅವೆಲ್ಲ.
ಆಯಿತು.
ಹ್ಮ್ ತಗಪ್ಪ.
ಹತ್ರದಿಂದ ಹಿಡ್ಕೊಳ್ಳಿ.
ಎಲ್ಲ ಒಂದ್ ಕಡೆ ನಿಂತ್ಕೊಂಡು
ವಿಡಿಯೋನೇ ಮಾಡ್ತಾ ಇದ್ದೀನಿ, ನಿಮ್ಮಿಬ್ರನ್ನ ತೆಗ್ದಿದ್ದೀನಿ ಕಂಡು ಬನ್ನಿ. ಹಂಗೆ ಸ್ಕ್ರೀನ್ ಶಾಟ್ ಹೊಡೆದು ಬಿಟ್ರೆ ಕ್ಲಾರಿಟಿ ಪಕ್ಕ ಬತ್ತು. ಪ್ರಸಾದ ಹಿಡ್ದವನೆ, ಹೋಗಿ ಟೇಸ್ಟ್ ಮಾಡದ. ಇಲ್ಲ ಇಲ್ಲ, ಚಿಕ್ಕ ಗೇಟ್ ದಾಟಿ ಅಷ್ಟೇಪ್ಪ.
ಆ ಮನೆಗೆ ಆ ಕಡೆ ಇರ್ಬೋದು.
ಜಂಪಿಂಗ್ ಇಲ್ಲ, ಒಂಚೂರು ಟೇಸ್ಟ್ ಮಾಡೋಣ ಹೆಂಗಿದೆ ಅಂತ.
ಡೈಲಿ ಕೊಡ್ತಾರೆ, ಅಣ್ಣನ್ ಕಳಿಸ್ತಾ ಹೋಯ್ತು.
ಆ ಕಷ್ಟನ ತೆಗಿತಾರ ಅವರು.
ಎಲ್ಲಿ
ಇಲ್ಲೇ ಐತಂತೆ, ಯಾರನ್ನಾರು ಕೇಳ್ಬೇಕು, ಗೂಗಲ್ ಮಾಡು.
ಪ್ರಸಾದ ಪ್ರಸಾದ.
ನಿಮ್ಗೆ ಹಾಕೋಕ್ ಗೊತ್ತಂತೆ ಕಷ್ಟನ, ತೆಗಿಯೋಕ್ ಗೊತ್ತಿಲ್ವಂತೆ.
ಇನ್ನೊಂದು ಐಡಿಯಾ ಕೊಟ್ಟಿದ್ದ ಅಮ್ಮನೇ ಇನ್ನೊಂದು ದೇವಸ್ಥಾನಕ್ಕೆ ಹೋಗಕ್ಕೆ. ಸ್ಟೋರಿ ಹೇಳ್ತು ಇಂಪನಕ್ಕಂಗೆ, ಇಂಪನಕ್ಕ ಕನ್ವಿನ್ಸ್ ಆಯ್ತು.
ಏನಂತ? ಇದು ಹಾಕದ್ರಲ್ಲಿ
ಅಪ್ಪಿ, ಅದು ಕತೆ ಹಂಗೆ ಇರೋದು.
ಆಯ್ತು ಮಮ್ಮ.
ಪರಶುರಾಮ ಅಂತ ನೀನ್ ಕೇಳಿದ್ಯಲ್ವಾ ದೇವ್ರನ್ನ?
ಓಕೆ, ದೇವರಲ್ಲ ಅವರು.
ದೇವ್ರೆಲ್ಲ ಋಷಿ ಮುನಿಗಳು ಅವರು. ಈ ನಂಜುಂಡೇಶ್ವರ ಸ್ವಾಮಿ ಈ ಈಶ್ವರನ್ಗೆ ಭಕ್ತರು ಏನಂತಲ್ಲ ಋಷಿ ಮುನಿಗಳು. ಅದಕ್ಕೆ ಇವ್ರು ಕಷ್ಟ ಕೊಟ್ರೆ ಅವರು ತೆಗಿಯೋ ಶಕ್ತಿ ಅವ್ರು.
ಗೈಸ್, ನಾನು ನನ್ನ ಚಪ್ಪಲಿನ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ ವಾಪಸ್ಸು. ಅದಕ್ಕೆ ಇವಾಗ ಚಪ್ಪಲಿ ಎತ್ಕೊಬರೋಣ ಅಂತ ಮತ್ತೆ ಎಂಟ್ರೆನ್ಸ್ ಹತ್ರ ಹೋಗ್ತಾ ಇದ್ದೀನಿ. ಚಪ್ಪಲಿ ಬಿಟ್ಬಿಟ್ಟು ಮರ್ತ್ಕೊಂಡು ಬೇರೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ ಗೈಸ್. ಹ್ಮ್
ಅವ್ರ ತಾಯಿ ತಲೆನ ಕತ್ತರಿಸ್ತಾನೆ.
ಹ್ಮ್ ಅವು ಹ್ಞೂ ತಾಯಿ ತಲೆನೇ ಕತ್ತರಿಸ ಕತ್ತರಿಸ್ತಾರ ಅವರು.
ಹೌದಾ? ಸೂಪರ್ ಜಾಗ,
ಅಪ್ಪಿ, ಎಷ್ಟು ಚೆನ್ನಾಗಿದೆ ನೋಡೋ ಇದು.
ಸೂಪರ್ ಸೂಪರ್ ಸನ್ನಿಧಿ ಗೈಸ್. ಇದು ಹಳ್ಳಿ ಮರ, ಹಳ್ಳಿ ಮರ. ಇಲ್ಲೇನಿದೆ? ಓ, ಕೊಳ ಥರನಾ? ಆ ಕಡೆ ಎಲ್ಲ ಗದ್ದೆ, ಜಮೀನು, ಭತ್ತ ಹಾಕಿದ್ದಾರೆ. ಸೊ ಅಪ್ಪ ಲೆಫ್ಟು ಅಂತೂ
ಲೆಫ್ಟ್ ಅಂದಿದ್ದು ಲೆಫ್ಟ್ ತಿರ್ಕೊಂಡು ಆಮೇಲೆ ಅಲ್ಲಿ ರೋಡ್ ಕನ್ಫ್ಯೂಸ್ ಆಯ್ತಿತ್ತಲ್ಲ.
ನಾನು ಏನೋ ಇದೇ ಲೆಫ್ಟ್ ಎಲ್ಲೋ ಏನೋ ಇದ್ರ ಶಾರ್ಟ್ ಕಟ್ ಇರ್ಬೇಕು ಅನ್ಬಿಟ್ಟು ನಾನು ಹೋಯ್ತಾ ಇದೀನಿ.
ನಾನು ಹಂಗೆ ಅನ್ಕೊಂಡಿದ್ದು, ಟು ಬಿ ಆನೆಸ್ಟು.
ಹಾ, ಗೊತ್ತಾಯ್ತಾ?
ಅಪ್ಪ ಲೆಫ್ಟು ಅಂತಲ್ಲ, ಓಕೆ ಲೆಫ್ಟ್ ಅಳೋಣ ಅನ್ಕಂಡ ನಾನುವೆ.
ಹಾ,
ಸಡನ್ ಆಗಿ ಲೆಫ್ಟ್ ಹೋಗ್ಬಿಟ್ಟು ರೈಟ್ ಬಾರು.
ನರಸೀಪುರ ಹೋಯ್ತದೆ. ಹಾ, ನೀ ತಿಳ್ಕೊತಾನೆ ಅಂತ ಹೇಳ್ದೆ.
ಲೆಫ್ಟ್ ಹೋಗ್ಬಿಟ್ಟು ರೈಟ್ ಏನ್ ಬೇಕಾಗಿಲ್ಲ, ಡೈರೆಕ್ಟ್ ರೈಟ್ ಹೋಗ್ಬೋದಿತ್ತು.
ಡೈರೆಕ್ಟ್ ಅಲ್ಲಿ ಒಂದು ಸ್ವಲ್ಪ
ಓ, ಅಲ್ಲಿ ಡಿವೈಡ್ ಇರ್ಲಿಲ್ಲ ಕಣಪ್ಪ, ಆರಾಮಾಗಿ ಹೋಗ್ಬೋದಿತ್ತು.
ಹೌದು, ಒಂದಷ್ಟು ಹುಡುಗರು ಬಂದರು. ಆ ಹುಡುಗರಿಗೆ ವೇರ್ are you from ಅಂತ ಕೇಳಿದೆ. ಅವರು ಗುಜರಾತಿಂದ ಬಂದಿದ್ರು ಆಯ್ತಾ. ವೇರ್ are you from ಅಂತ ಕೇಳಿದೆ. ಇವನು ಹೋಗ್ಬಿಟ್ಟು ಗಾವ್ ವಿಲೇಜ್ ವಿಲೇಜ್ ಅಂತಂದ್ರು. ಅವ್ನಿಗೆ ಅರ್ಥ ಆಗ್ಲಿಲ್ಲ. ಅದಕ್ಕೆ ನಾನು ವೇರ್ are you from ಅಂತ ಅಂದಿದ್ಕೆ ಅವನು
ನಾವು ಅಚ್ಚ ಕನ್ನಡ ನಾವು ಕನ್ನಡದಲ್ಲಿ ಕೇಳ್ದೋ.
ಅವ್ರಿಗೆ ಬರಲಿಲ್ಲ. ಇವಳು ಇಂಗ್ಲೀಷಲ್ಲಿ ಹೇಳಿದ್ಲು, ಅವನು ಹೇಳ್ದ ಗುಜರಾತ್ ಅಂತ.
ನೋಡಿ ಎಷ್ಟು ಜನ ಇದ್ದಾರೆ. ಶ್ರೀನಾಥ್ ಸರ್ ಇವರು.
ಅಂದೆ.
ಏನು ಏನು ಏನು?
ಹಾಗಂತಾನೆ
ಏನೇ
ಏಯ್ ನೀನು ಅವಮ್ಮ ಅವಮ್ಮ
ಅಮ್ಮ ಅಂದಿದ್ದು
ಇಲ್ಲ, ಇನ್ನೊಂದ್ಸಲ ಹೇಳು.
ಆ ಅಜ್ಜಿ ಅವ್ರನ್ನ ಶಂಕರ್ನಾಗ್ ಅಂದ್ರು, ನಾನು ಶಂಕರ್ನಾಗಲ್ಲ ಶ್ರೀನಾಥ್ ಅಂತ ಹೇಳಿದ್ದು.
ಅಷ್ಟೇನಾ?
ಹ್ಮ್.
ಏನಮ್ಮ?
ಹೇಳ್ದೆ ಗೊತ್ತಾ, ಅವನ್ಗೇನೋ ಅವ್ರ ಹೆಂಡ್ತಿ I A S officer ಅದಕ್ಕೆ ಬಿಟ್ಟವ್ರೆ ಅಂತಂದ.
ನಾನೇ ಇದನ್ನ
ನಾನು ಅವ್ರ ಹೆಂಡ್ತಿ I A S officer ಅಂತ ಯೋಚನೆ ಮಾಡ್ತಿದ್ದೆ. ಅಮ್ಮ ನಾವು ಒಂದ್ ಫಿಲಮ್ ನೋಡ್ತೀವಿ ನೋಡಿ, ಇಬ್ರು ಹೆಂಡ್ತಿರೋದ್ರಲ್ಲಿ ಅವ್ಳಿಗೆ I A S ಇರ್ತಾಳಲ್ಲ.
ಸೈಕು ಯಪ್ಪ, ಎಂತ ಪಂಚ್ ಹೊಡ್ದೆ ಅಂದ್ರೆ ನೀನೀಗ ನಾನು ಒಂದ್ ಕ್ಷಣ ನಿಜ ನಿಜ ಇರ್ಬೇಕು ಅನ್ಕೊಂಡೆ. ಆಂಟಿನ ಆಂಟಿನ.
ತಗೊಂಡ
ಹಾ, ಹಾಯ್ ಸರ್.
ಎಷ್ಟು ಗೊತ್ತಲ್ಲ, ಎಲ್ಲರೂ ನೋಡಿ ಸ್ಮೈಲ್ ಮಾಡ್ತಾ ಇದ್ರು.
ಹೌದು ಹೌದು, ಚೆನ್ನಾನು ಹ್ಯಾಂಡ್ ಶೇಕ್ ಕೊಟ್ಬಿಟ್ಟು ಬಂದೆ, ಹಾಯ್ ಸರ್ ಅಂದ್ಬಿಟ್ಟು. ಸೊ ದೇವಸ್ಥಾನ ದರ್ಶನ ಮುಗೀತು guys, we are going home.
ಇದು ನಾಲ್ಕೇ ಜನ ಕುಂತ್ಕೊಂಡು ತಿಂಡಿ ತಿನ್ನೋ ಜಾಗ.
ಹಾ ಹಾ
ಒಬ್ಬ ಮುದುಕಮ್ಮ ಇಡ್ಲಿ ತುಂಬ ಚೆನ್ನಾಗಿ ಮಾಡ್ತಾಳೆ, ಅಲ್ಲಿ ತಿಂಡಿ ತಿಂತಿದ್ದೆ.
ಹ್ಮ್ ಹಾ
ವಿಷ್ಣುವರ್ಧನು ಮತ್ತು ಇವರಿಬ್ರು ಬಂದರು ಬಕ್ಕೊಂಡು ಒಳಕ್ಕೆ.
ಓಕೆ. ಹಾ
ನನ್ನ ಪಕ್ಕದಲ್ಲೇ ಒಬ್ಬ, ನನ್ನ ಪಕ್ಕದಲ್ಲಿ ಕುಂತ್ಕೊಂಡು ಶ್ರೀನಾಥ್, ಈ ವಿಷ್ಣುವರ್ಧನ್ ಆ ಕಡೆ ಹೋಗಿ ಕುಂತ್ಕೊಂಡು.
ಹಾ ಹಾ
ಮೂರೇ ಜನ ತಿಂಡಿ ತಿನ್ನೋರು.
ಹಾ
ಮೂರು ಜನ ತಿಂಡಿ ತಿನ್ಕೊಂಡು ಬಂದೆ.
ಹಾ ಹಾ
ನಾನು ಕೇಳಿದೆ, ಏನು ಸರ್ ಇಂಥ ಹೋಟ್ಲಿಗೆ ಬಂದಿದ್ದೀರಿ ಅಂತ.
ಆಯ್ತು.
ಹಾಂ, ಏನು ಸರ್ ಇಂಥ ಹೋಟ್ಲಿಗೆ ಬಂದಿದ್ದೀರಿ ಅಂತ.
ಹಾ ಹಾ
ದೊಡ್ಡ ಹೋಟ್ಲಿಗೆ ಹೋದರೆ ಗಲಾಟೆ ಜಾಸ್ತಿ ಕಣಪ್ಪ, ಇಲ್ಲಿ ತುಂಬ ಚೆನ್ನಾಗಿರ್ತದೆ, ತುಂಬ ಚೆನ್ನಾಗಿದೆ ಇಡ್ಲಿ.
ರಾಜ್ಕುಮಾರ್, ವಿಷ್ಣುವರ್ಧನ್, ಶ್ರೀನಾಥ್.
ರಾಜ್ಕುಮಾರ್ ಅಲ್ಲ, ವಿಷ್ಣುವರ್ಧನ ಮತ್ತು ಶ್ರೀನಾಥ್ ಇಬ್ಬರು.
ಓಕೆ.
ಆಮೇಲೆ ಇಬ್ಬರು ಜೊತೆ ಕೂತು ತಿಂಡಿ ತಿಂದು ನಾನು ಮಾತಾಡ್ಸ್ಕೊಂಡು.
ಅವಾಗ ಫೋಟೋ ಗೀಟೋ ಇದ್ದಿದ್ರೆ
ಹಾಗೆಲ್ಲ ಫೋಟೋ ಗೀಟೋ ಇಲ್ಲ. ನಲ್ವತ್ತು ವರ್ಷ ಕಣ.
ನಲ್ವತ್ತು ವರ್ಷ.
ಹ್ಞೂ.
ಹಾ ಏನಮ್ಮ ಯೂಟ್ಯೂಬ್ ನೋಡ್ತಿದೆ ಅಪ್ಪ ಅಲ್ಲಿ ತನಕ. ಹ್ಞೂ ಎಲ್ಲ
ಅಲ್ಲ ವಯ್ಯ ಜೋಡ್ಸೋರಲ್ಲ, ಅದು ಚೆನ್ನಾಗಿ.
ಹರಿಪ್ರಿಯಾ ಹೋಟೆಲ್ಗೆ ಬಂದಿದ್ದೀವಿ ಗಾಯ್ಸ್. ಹಾಯ್ ಗಾಯ್ಸ್, ನಾವಿವಾಗ ಕಾಫಿ ಕುಡಿಯೋಕ್ಕೆ ಅಂತ ಹರಿಪ್ರಿಯಾಗೆ ಬಂದಿದ್ದೀವಿ. ಕಾಫಿ ಕುಡ್ಕೊಂಡು ಏನಾದರೂ ತಿನ್ಕೊಂಡು ಮನೆಗೆ ಹೋಗೋಣ ಬನ್ನಿ. ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದೀವಿ. ಇಬ್ಬರು ಎಲ್ಲ ಎಲ್ಲ
ಹ್ಮ್ ಸೇಮ್ ಕಲರ್ ಕೂದಲಂತೂ ವಿಚಿತ್ರವಾಗಿ ಆಗದೆ. ಕಂಡೀಷ್ನರ್ ಹಾಕಕ್ಕಾಗ್ಲಿ ಅದ್ರಿಗೆ ಟೈಮ್ ಆಗೋಯ್ತದಲ್ಲ ಅಂತ.
ನಾನು ಇವತ್ತು ಹಾಕ್ಲಿಲ್ಲ. ಹ್ಞೂ ಮನೇಲಿ ಮಾಡಿರೋ ಥರ. ಹರಿಪ್ರಿಯಾದಲ್ಲಿ ಫುಲ್ ಮೀಲ್ಸ್ ತೊಗೊಂಡ್ರೆ ಇಷ್ಟು ವೆರೈಟಿ ಸಿಗುತ್ತೆ.
ಈ ಥರ ಚೆನ್ನಾಗಿರೋ ವೆರೈಟಿ ಸಿಗುತ್ತೆ.
ಮಂಡ್ಯ ಹರಿಪ್ರಿಯಾ ಬನ್ನಿ ನೋಡಿ. ಎಲ್ಲಾರ ಕೊಡ್ತಾರ, ಎಲ್ಲಾರ ಕೊಡ್ತಾರ ನೋಡಿದ್ದೀರಾ ಎಲ್ಲಾರ ಅಂತ.
ಇಡ್ತೀನಿ.
ಬಟರ್ ಬಟರ್ ಮಸಾಲ ನೋಡಿ.
Guys, ನನ್ನ ಹೂ ನೋಡಿ. I am becoming typical ಅಜ್ಜಿ, ಟಿಪಿಕಲ್ ಅಜ್ಜಿ. ಸೊ ನಮ್ಮ ಅಜ್ಜಿ ಸ್ಟೈಲ್ ಇದು. ಕಂಪ್ಲೀಟ್ ಗೌರಮ್ಮನ ಥರ ಆಗಿದ್ದೀವಿ. ಹೀಗೆ ರೆಡಿಯಾಗಿ ಹೋಗಿದೆ ಇವತ್ತು ಗೈಸ್. ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದೇ ರೀತಿ ವ್ಲಾಗ್ ಬೇಕು ಅಂತ ಇದ್ದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಸಬ್ಸ್ಕ್ರೈಬ್ ಮಾಡೋದು ನನ್ನ ಚಾನಲ್ಗೆ ಆ್ಯಂಡ್ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು, so that as soon as I post another video ನಿಮಗೆ ನೋಟಿಫೈ ಆಗುತ್ತೆ. ಈ ವ್ಲಾಗ್ ಯಾವ್ದು ಬರುತ್ತೆ ಅಂತ I have no idea. ತುಂಬ ಕ್ಲಿಪ್ಸ್ ತೊಗೊಂಡಿದ್ದೀನಿ, ಯಾವುದನ್ನು ಹಾಕಿ ಪ್ರಾಸೆಸಿಂಗ್ ಮಾಡಬೇಕು ಅಂತ ನನಗಿನ್ನೂ ಐಡಿಯಾ ಇಲ್ಲ. ಸೊ ಬರುತ್ತೆ, ಯಾವ್ದು ಬರುತ್ತೆ, ನೆಕ್ಸ್ಟ್ ವೀಕ್ ಬರುತ್ತೆ, ಯಾವ ವೀಕ್ ಬರುತ್ತೆ ಅಂತ ನಂಗೆ ಗೊತ್ತಿಲ್ಲ. So until then stay tuned guys. So thank you so much for watching. ಯಾರೆಲ್ಲ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ, welcome. And ನನ್ನ ಚಾನಲಲ್ಲಿ ನೀವು ಡೈಲಿ ವ್ಲಾಗ್ಸ್, ನನ್ನ ಫ್ಯಾಮಿಲಿ ಲೈಫ್ ಸ್ಟೈಲ್ ಎಲ್ಲ ನೋಡ್ಬೋದು. ಹಾಗಂತ ಹೇಳ್ತಾ I'll see the next week, next vlog. Until then, take care. Bye bye.